ಒಬ್ಬ ವ್ಯಕ್ತಿ ಸಿದ್ಧಾರೂಢರ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ, ನನಗೆ ತತ್ವಜ್ಞಾನದ ಅರಿವಾಗಬೇಕು, ನನಗೇನಾದರೂ ಸಹಾಯ ಮಾಡಿ ಅಂತ ಹೇಳಿ. ಅವರು ಅವ್ರಿಗೆ ಇನ್ನೊಬ್ರು ಪರಿಚಯ ಇರೋರು ಸಹಜಾನಂದರು ಅಂತ ಹೇಳಿ ಅವ್ರ ಹತ್ರ ಕಳಿಸ್ತಾರೆ. ಆ ಸಹಜಾನಂದರು ಏನು ಹೇಳ್ತಾರೆ, ನೀನು ಹದಿನೈದು ದಿವಸ ಸ್ಮಶಾನದಲ್ಲಿ ಒಂದು ಮುಷ್ಟಿ ಅನ್ನವನ್ನು ಮಾತ್ರ ಸೇವಿಸ್ಕೊಳ್ತಾ ನೀನು ದತ್ತಾತ್ರೇಯನ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು, ಆವಾಗ ನಿನಗೆ ತತ್ವಜ್ಞಾನದ ಅರಿವಾಗತ್ತೆ ಅಂತ ಹೇಳ್ತಾರೆ. ಮುಂದಕ್ಕೆ ಏನಾಯ್ತು ನೋಡೋಣ.
ಕ್ಷುತ್ತುಮಮತೆಗಳು ಜೀವಕೆ ಕುಲಿಮೆ ಸುತ್ತಿಗೆಗಳ್ ಉತ್ತಮವದೆನಿಪುವುವು ಕಿಟ್ಟಗಳ ಕಳೆದು ಚಿತ್ತ ಸಂಸ್ಕಾರ ಸಾಧನವಯ್ಯ ಸಂಸಾರ ತತ್ವ ಪ್ರವೃತ್ತಂಗೆ ಮಂಕುತಿಮ್ಮ.
ಒಬ್ಬ ಕುಲುಮೆಯವನು ಕಬ್ಬಣವನ್ನ ಕಾಯಿಸಿ ಅದರಲ್ಲಿರೋ ಕಸವನ್ನೆಲ್ಲ ತೆಗೆದು ಆಮೇಲೆ ಹೇಗೆ ಬಡಿತಾನೋ ಆ ರೀತಿ ನಮ್ಮ ಜೀವನವೂ ಕೂಡ ಪಕ್ವವಾಗಬೇಕು. ಆ ರೀತಿ ಪಕ್ವವಾದಾಗ ಮಾತ್ರ ನಮಗೆ ತತ್ವಜ್ಞಾನದ ಅರಿವಾಗತ್ತೆ ಅಂತ ಗುಂಡಪ್ಪನವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಈ ವ್ಯಕ್ತಿ ಸಹಜಾನಂದ್ರು ಹೇಳಿದ ರೀತಿ ಸ್ಮಶಾನದಲ್ಲಿ ಹೋಗಿ ತಪಸ್ ಮಾಡ್ತಾ ಇದ್ದಂಗೆನೆ ಆಗಾಗ ತುಂಬಾ ಹಸುವಾಗ್ತಾ ಇತ್ತು. ಒಂದ್ಸತಿ ಮನೆಗೆ ಬಂದಾಗ ಉಪ್ಪಿನಕಾಯಿ ಜಾಡಿ ನೋಡ್ಬಿಟ್ಟು ಅವ್ರಿಗೆ ತುಂಬಾ ರುಚಿ ಅನ್ಸ್ಬಿಡತ್ತೆ. ಅದನ್ನ ತಿನ್ನಕ್ ಹೋಗ್ತಾರೆ. ಸಹಜಾನಂದ್ರು ಅವ್ರಿಗೆ ಚೆನ್ನಾಗಿ ಬೈದು ವಾಪಸ್ ಕಳಿಸ್ತಾರೆ. ಸೊ ಅದೇ ವ್ಯಕ್ತಿ ಕೊನೆಗೆ ಆ ತಪಸ್ಸನ್ನ ಸಂಪೂರ್ಣ ಮಾಡಿದ ಮೇಲೆ ಅವರಿಗೆ ದತ್ತಾತ್ರೇಯನ ಸಾಕ್ಷಾತ್ಕಾರ ಆಗತ್ತೆ. ಯಾವಾಗ ಗುರುವಿನ ಮಮತೆ ಮತ್ತೆ ಹಸಿವಿನ ಅರಿವಾಗತ್ತೋ ಅವಾಗಲೇ ನಾವು ತತ್ವಜ್ಞಾನಿಗಳಾಗಕ್ ಸಾಧ್ಯ ಅಂತ. ಈ ವ್ಯಕ್ತಿನೇ ದತ್ತರಾಜ ಯೋಗೀಂದ್ರರು ಅಂತ ಹೇಳಿ ಗೂಗಲ್ ಮಾಡಿ ನೋಡಿ.
ನಮಸ್ಕಾರ.
ನಮಸ್ಕಾರಗಳು.